ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶಿವರಾತ್ರಿ ಬಂತು, ಎಷ್ಟೋ ಜನ ಶಿವನ ಭಕ್ತರಿದ್ದಾರೆ. ಬ್ರಹ್ಮ ಸೃಷ್ಟಿ ಕಾರ್ಯವನ್ನ ಮಾಡಿದ್ರೆ ವಿಷ್ಣು ಸಮತೋಲನದಲ್ಲಿ ಪಾಲನೆಯನ್ನ ಮಾಡ್ತಾ ಇರ್ತಾನೆ. ಹಾಗೆ ಶಿವ ರುದ್ರನಾಗಿ ಲಯವನ್ನ ಮಾಡ್ತಾ ಇರ್ತಾನೆ. ಇಲ್ಲಿ ಲಯ ಅಂದಿದ ತಕ್ಷಣ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರುತ್ತೆ, ನಮ್ಮ ಜೀವನದಲ್ಲಿರ್ತಕ್ಕಂತಹ, ಅಂದ್ರೆ ಲಯ ಅಂದಿದ ತಕ್ಷಣ ನಾಶ ಅಂತ ಅನ್ಕೊಳ್ತಾರೆ. ಆದ್ರೆ ಯಾವುದರ ನಾಶ? ನಮ್ಮ ಜೀವನದಲ್ಲಿ ಜನ್ಮ ಜನ್ಮದಲ್ಲಿ ಇರ್ತಕ್ಕಂತಹ ಪಾಪ ಕರ್ಮಗಳನ್ನ, ದೋಷಗಳನ್ನ, ತೊಂದರೆಗಳನ್ನ ಲಯವನ್ನ ಮಾಡ್ತಕ್ಕಂಥದ್ದು, ಅದನ್ನ ದೂರ ಮಾಡಿ ನಮ್ಗೆ ಒಂದು ಸುಖ ಪ್ರಾಪ್ತಿಯನ್ನ ಕೊಡ್ತಕ್ಕಂಥದ್ದು, ನಮ್ಮ ಜೀವನ ಸುಸೂತ್ರವಾಗಿ ನಡೆಯೋದಕ್ಕೆ ಅವಕಾಶವನ್ನ ಮಾಡ್ತಕ್ಕಂಥದ್ದು ಭಗವಂತ ಶಿವನ ಕೆಲಸ ಆಗಿರೋದ್ರಿಂದ ಅನನ್ಯವಾದ ಭಕ್ತಿಯಿಂದ ಈ ಶಿವರಾತ್ರಿಯನ್ನ ಆಚರಣೆ ಮಾಡ್ಬೇಕು. ಶಿವರಾತ್ರಿ ಅನ್ನೋದು ಹಬ್ಬ. ತುಂಬಾ ಜನ ಹೆದರ್ಕೊಳ್ತಾರೆ, ಉಪವಾಸ ಮಾಡ್ಬೇಕು, ಜಾಗರಣೆ ಮಾಡ್ಬೇಕು ಅಂತ ಏನೆಲ್ಲ ಅನ್ಕೊಳ್ತಾ ಇರ್ತಾರೆ. ಹೌದು, ಮಾಡ್ಬೇಕು. ಯಾತಕ್ಕೆ? ಅಧ್ಯಾತ್ಮದಲ್ಲಿ ಅತೀವವಾದ ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ, ಅಲೌಕಿಕವಾದ ಶಕ್ತಿಯನ್ನ ಪಡ್ಕೊಳ್ಬೇಕು ಅನ್ನೋರೆಲ್ಲರೂ ಸಹ ಶಿವರಾತ್ರಿಯಲ್ಲಿ ಶಿವನನ್ನ ಧ್ಯಾನಿಸ್ಬೇಕು, ಆತನಲ್ಲಿ ಲೀನ ಆಗ್ಬಿಡ್ಬೇಕು. ಆತನ ಅನುಗ್ರಹ ಇದ್ರೆ ಜೀವನದಲ್ಲಿ ಎಂತಹ ಕಷ್ಟಗಳು ಬರೋದಿಲ್ಲ, ಸಮಸ್ಯೆಗಳು ಇರೋದಿಲ್ಲ, ಪಾಪ ದೋಷ ಕರ್ಮಗಳು ಇರೋದಿಲ್ಲ, ಜನ್ಮ ಜನ್ಮದಲ್ಲಿ ಇರ್ತಕ್ಕಂಥ ಎಲ್ಲ ತೊಂದರೆಗಳು ಸಹ ನಿವಾರಣೆ ಆಗ್ತಾ ಇರುತ್ತೆ. ಎಷ್ಟೊಂದು ರೋಗಗಳು ಕಾಡ್ತಾ ಇರುತ್ತೆ, ಎಷ್ಟೊಂದು ಭಯದಲ್ಲಿ ಬದುಕ್ತಾ ಇರ್ತಾರೆ, ಏನೋ ಆಗೋದೇ ಇಲ್ಲ ಜೀವನದಲ್ಲಿ, ಎಷ್ಟೊಂದು ಅನರ್ಥಗಳು ಆಗ್ತಾ ಇರುತ್ತೆ, ವಿಘ್ನಗಳು ಎದುರಾಗ್ತಾ ಇರುತ್ತೆ, ಸಮಸ್ಯೆಗಳ ಸರಮಾಲೆನಲ್ಲಿ ಬದುಕ್ತಾ ಇರ್ತಾರೆ. ಒಂದ ಎರಡ ವರ್ಷದಲ್ಲಿ ಒಂದು ಸಲ ಮಹಾಶಿವರಾತ್ರಿಯಲ್ಲಿ ಶಿವನ ಅನನ್ಯವಾದ ಪೂಜೆಯನ್ನ ಮಾಡ್ತಾ, ಅನನ್ಯವಾದ ಭಕ್ತಿಯಿಂದ, ಧ್ಯಾನದಿಂದ ಆತನನ್ನ ಒಲಿಸ್ಕೊಂಡಾಗ, ಬೇಡರ ಕಣ್ಣಪ್ಪ ವಿಚಾರ ನಮ್ಗೆಲ್ಲ ಗೊತ್ತು, ಎಷ್ಟೊಂದು ಶಿವಭಕ್ತರಿದ್ದಾರೆ. ಇದರ ವಿಚಾರವನ್ನ ಪುರಾಣಗಳಲ್ಲಿ ನಾವು ತಿಳ್ಕೊಳ್ತೀವಿ, ಇತಿಹಾಸದಲ್ಲಿ ತಿಳ್ಕೊಳ್ತೀವಿ. ನಾವ್ ಹೇಗಿರ್ಬೇಕು ಹಾಗಾದ್ರೆ ನಮ್ಮಲ್ಲಿರ್ತಕ್ಕಂತಹ ರೋಗಗಳನ್ನ, ಬಾಧೆಗಳನ್ನ, ದೌರ್ಭಾಗ್ಯಗಳನ್ನ, ಕಷ್ಟಗಳನ್ನ, ಹಿಂದಿನ ಜನ್ಮದಲ್ಲಿರ್ತಕ್ಕಂಥ ಎಷ್ಟೆಷ್ಟೋ ಪಾಪಗಳನ್ನ ತೊಳೆದು ಶುದ್ಧವಾಗಿರೋದಕ್ಕೆ ಏನೆಲ್ಲ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಈ ಶಿವರಾತ್ರಿಯನ್ನ ನಾವು ಹೇಗೆ ಆಚರಣೆ ಮಾಡ್ಕೊಳ್ಬೇಕು ಅನ್ನೋದು ತಿಳ್ಕೊಳ್ಳೋಣ. ಈ 5 ಕೆಲಸಗಳು ಯಾವುದು, ಏನ್ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಬೇಕು. ಇದು ಯಾವ ಕಾರಣಕ್ಕೂ ನಾವು ಮಾಡ್ಲೇಬೇಕಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಯಾರು ಅಂತಹ ಒಂದು ಕೆಟ್ಟ ಆಲೋಚನೆಗೆ ಹೋಗ್ಬಾರ್ದು. ಅಂದ್ರೆ ಉಪವಾಸ ಮಾಡಿದ್ರೇನೆ ಭಗವಂತ ಒಲಿಯೋದು ಅಥವಾ ಜಾಗರಣೆ ಮಾಡ್ಲೇಬೇಕು. ಎಷ್ಟೋ ಜನಕ್ಕೆ ಅದು ಆಗೋದೇ ಇಲ್ಲ. ಎಷ್ಟೊಂದು ಜನ ಇವತ್ತಿಗೆ ಕಾಯಿಲೆಗಳಿರ್ತಕ್ಕಂಥವ್ರು ಇದ್ದಾರೆ. ಸುಮ್ನೆ ನಾನು ತುಂಬಾ ಸ್ಟ್ರಿಕ್ಟ್ ಆಗಿ ನಾನು ಮಾಡ್ಬಿಡ್ತೀನಿ, ನಾನು ಉಪವಾಸ ಮಾಡ್ತೀನಿ, ಜಾಗರಣೆ ಮಾಡ್ತೀನಿ ಅಂತ ದೇವ್ರನ್ನ ಒಲಿಸ್ಕೊಳ್ತೀನಿ ಅಂತ ಹೋಗೋದಾದ್ರೆ ಅದು ತಪ್ಪಾಗುತ್ತೆ.
ಆ ತರದ ಸಾಹಸಕ್ಕೆ ಕೈ ಹಾಕ್ಬಾರ್ದು. ಭಗವಂತ ನಾವು ಎಷ್ಟು ಧ್ಯಾನ ಮಾಡ್ತೀವಿ, ಎಷ್ಟು ಶುದ್ಧವಾಗಿದ್ದೀವಿ, ಎಷ್ಟು ನಿಷ್ಠೆಯಾಗಿದ್ದೀವಿ, ಎಷ್ಟು ಧರ್ಮದಲ್ಲಿ ನಡೀತಾ ಇದ್ದೀವಿ, ಯಾವ ಒಂದು ಕರ್ಮವನ್ನ ಮಾಡ್ತಿದೀವಿ, ಅದ್ರ ಮೇಲೆ ಫಲವನ್ನ ಕೊಡ್ತಾನೆ ಹೊರ್ತು ನಾವು ಇಷ್ಟ ಪಡದೆ ಬಲವಂತವಾಗಿ ಏನೋ ಮಾಡ್ಬಿಡ್ತೀವಿ ಅಂತ ಉಪವಾಸ ಜಾಗರಣೆ ಮಾಡಿದ್ರೆ ಖಂಡಿತ ಭಗವಂತ ಒಲಿಯೋದಿಲ್ಲ. ಇನ್ನಷ್ಟು ಕಾಯಿಲೆಗಳಿಗೆ ತುತ್ತಾಗ್ಬೇಕಾಗುತ್ತೆ. ಎಷ್ಟೊಂದ್ ಜನ ಕೈಲ ಆಗದಿದ್ರು ಸಹ ಉಪವಾಸ ಜಾಗರಣೆ ಮಾಡಿ ಆಸ್ಪತ್ರೆ ಪಾಲಾಗ್ತಾ ಇರ್ತಾರೆ. ಅಂತಹ ಒಂದು ಕೆಟ್ಟ ಆಲೋಚನೆ ಮಾಡಬಾರ್ದು. ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಯಾವಾಗ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಅಂತಹ ನಿಟ್ಟಿನಲ್ಲಿ ಈ 5 ಕೆಲಸ ಅಂತಂದ್ರೆ ಮುಖ್ಯವಾಗಿ ಅಭಿಷೇಕ ಮಾಡ್ತಕ್ಕಂಥದ್ದು ಶಿವನಿಗೆ. ದೇವಸ್ಥಾನದಲ್ಲಿ ಹೋಗಿ ಅಭಿಷೇಕ ಮಾಡ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ಆದ್ರೂ, ಮನೆಯಲ್ಲಿ ಚಿಕ್ಕದಾದ ಒಂದು ಬೆಳ್ಳಿಯ ಅಥವಾ ಹಿತ್ತಾಳೆಯ ಅಥವಾ ಪಂಚಲೋಹದ ಒಂದು ಚಿಕ್ಕ ಶಿವಲಿಂಗವನ್ನ ಇಟ್ಕೊಂಡು ಅದಕ್ಕೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು. ಅಭಿಷೇಕ ಯಾವದ್ರಲ್ಲಿ ಮಾಡ್ಬೇಕು? ಅಭಿಷೇಕ ಪ್ರಿಯ ಶಿವ, ಹಾಗಾಗಿ ಜಲದಲ್ಲಿ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. ಅಭಿಷೇಕವನ್ನ ಮಾಡುವಾಗ ರುದ್ರ ಚಮಕ ಗಮಕವನ್ನ ಹೊತ್ಕೊಳ್ಳೋದು ತುಂಬಾ ಮುಖ್ಯ. ಯಾರಿಗೆಲ್ಲ ಬರೋದಿಲ್ವೋ ಅವರು ಆಡಿಯೋದಲ್ಲಿ ಕೇಳಿಸ್ಕೊಂಡು ಅಭಿಷೇಕವನ್ನ ಮಾಡಬಹುದು. ಅಥವಾ ಅದೂ ಬರ್ಲಿಲ್ಲ ಅಂತಂದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ತಾ ಅಭಿಷೇಕವನ್ನ ಮಾಡುದು. ಇನ್ನು ಮುಖ್ಯವಾಗಿ ಹಾಲಿನಿಂದ ಅಭಿಷೇಕ ಮಾಡಿದ್ರೆ ಅಪಾರವಾದ ಕೃಪೆ ಭಗವಂತನಿಂದ ಆಗ್ತಾ ಇರುತ್ತೆ. ಹಾಲು ಎಷ್ಟು ಪರಿಶುದ್ಧವಾಗಿರುತ್ತೋ ಅದು ಅಮೃತ. ಅಂತಹ ಅಮೃತ ಜೀವನ ಪ್ರತಿಯೊಬ್ಬರದ್ದು ಆಗುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಹಾಗೆ ಸಂತಾನ ಇಲ್ಲದೆ ಇರ್ತಕ್ಕಂಥವ್ರು ಸಹ ಈ ಮಹಾಶಿವರಾತ್ರಿಯಲ್ಲಿ ಹಾಲಿನ ಅಭಿಷೇಕವನ್ನ ಶಿವನಿಗೆ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ ಆಗುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಕಷ್ಟಗಳೆಲ್ಲವೂ ಸಹ ದೂರ ಹೋಗ್ತಾ ಇರುತ್ತೆ. ಪರಿಶುದ್ಧವಾದ ಜೀವನವನ್ನ ಅವರು ಮಾಡಬಹುದು. ಜಲ ಅಭಿಷೇಕ ಅಥವಾ ಹಾಲಿನ ಅಭಿಷೇಕವನ್ನ ಮಾಡಿ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಧ್ಯಾನವನ್ನ ಮಾಡ್ತಾ, ನಾಮ ಜಪವನ್ನ ಮಾಡ್ತಾ ಇದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಕರ್ಮಗಳು ದೂರ ಆಗುತ್ತೆ. ಇನ್ನು ಜಾಗರಣೆ ಮಾಡುದು ರಾತ್ರಿ ಪೂರ್ತಿ, ಅಂದ್ರೆ ಬೆಳಗ್ಗಿನಿಂದ ನಾಳೆ ಬೆಳಗ್ಗೆವರೆಗೂ ಅಥವಾ ಮರುದಿನ ಚಂದ್ರನನ್ನ ನೋಡೋವರೆಗೂ ನಿದ್ದೆ ಮಾಡದೆ ಜಾಗರಣೆಯನ್ನ ಮಾಡೋಕ್ಕಾದ್ರೆ ಮಾಡಕ್ಕೆ ಆಗತಕ್ಕಂತಹವರು, ಆ ತರದ ಒಂದು ಸ್ಥೈರ್ಯ ಇರ್ತಕ್ಕಂಥವ್ರು, ಮಾನಸಿಕ ಸ್ಥಿರತೆ ಇರ್ತಕ್ಕಂಥವ್ರು, ಯಾವ ಒಂದು ಅನಾರೋಗ್ಯ ಇಲ್ಲದೆ ಇರ್ತಕ್ಕಂಥವ್ರು ಸ್ಥಿರತ್ವದಲ್ಲಿ ಅದನ್ನ ಮಾಡಬಹುದು. ಅಲೌಕಿಕವಾದ ಜ್ಞಾನವನ್ನ, ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ. ಆಗದೆ ಇರ್ತಕ್ಕಂಥವ್ರು ಮಾಡೋದೇ ಬೇಡ, ಯಾವ ಚಿಂತೆನೂ ಬೇಡ, ಯಾವ ಭಯನೂ ಬೇಡ. ಇನ್ನು ಜಾಗರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವನಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಆತನ ಪುರಾಣ ಕಥೆಗಳನ್ನ ಓದ್ತಕ್ಕಂಥದ್ದು, ಆತನ ವಿಚಾರವನ್ನೇ ತಿಳ್ಕೊಳ್ತಾ ಇರ್ತಕ್ಕಂತಹ ಎಲ್ಲ ಕಲ್ಮಶಗಳನ್ನ ದೂರ ಮಾಡ್ತಕ್ಕಂಥದ್ದು. ಆ ಒಂದೊಂದು ಕ್ಷಣದಲ್ಲೂ ಸಹ ಪರಮಾತ್ಮನ ಅಂದ್ರೆ ಆ ಶಿವನ ಸಾನ್ನಿಧ್ಯದಲ್ಲಿ ಇದ್ದು ಅವನಲ್ಲಿ ಆ ಕ್ಷಮೆಯನ್ನ ಕೇಳ್ತಾ ಅಲ್ಲಿಂದ ಬರ್ತಕ್ಕಂತಹ ಎನರ್ಜಿಯಿಂದ ಶುದ್ಧರನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಜಾಗರಣೆಯಲ್ಲಿ. ಇನ್ನು ಉಪವಾಸ, ಉಪವಾಸ ಅಂತಂದ್ರೆ ಊಟ ತಿಂಡಿ ಬಿಟ್ಟು ನೀರೂನು ಸಹ ಕುಡಿದೆ ಉಪವಾಸ ಮಾಡ್ತಾ ಕಠಿಣ ತಪಸ್ಸನ್ನ ಮಾಡಿ ತೊಂದರೆ ಮಾಡ್ಕೊಳ್ಳೋದು ಬೇಡ. ಅಥವಾ ಅಂತಹ ಸಂದರ್ಭದಲ್ಲಿ ಇನ್ನೂ ಯಾವತ್ತಿಗೆ ಎಷ್ಟೊತ್ತಾಗುತ್ತೆ ಊಟ ಮಾಡೋದಕ್ಕೆ, ಎಷ್ಟೊತ್ತಿಗೆ ರಾತ್ರಿ ಮುಗಿಯುತ್ತೆ ಅಂತ ಆಲೋಚನೆ ಮಾಡ್ತಾ ಮಾಡೋದು ಬೇಡ. ಉಪವಾಸ ಅಂತಂದ್ರೆ ದೇವರ ಸಾನ್ನಿಧ್ಯದಲ್ಲಿ ಇರ್ತಕ್ಕಂಥದ್ದು ಅಂತ ಅರ್ಥ. ಹಾಗಾಗಿ ಉಪವಾಸ ಮಾಡ್ತಾ ಸ್ವಲ್ಪ ಆಹಾರ ಸೇವನೆ, ಲಘು ಆಹಾರವನ್ನ, ಹಾಲು, ಹಣ್ಣುಗಳನ್ನ ತಗೊಳ್ತಾ ಭಗವಂತನ ನಾಮಸ್ಮರಣೆ ಮಾಡ್ತಕ್ಕಂಥದ್ದು. ದೇವರ ಸಾನ್ನಿಧ್ಯದಲ್ಲಿ ನಾವಿದೀವಿ ಅಂತ ಅನನ್ಯವಾದ ಭಕ್ತಿಯಿಂದ ಆ ದಿನ ಪೂರ್ತಿ ಅದರ ಉಪಯೋಗವನ್ನ ಪಡ್ಕೊಳ್ತಕ್ಕಂಥದ್ದು, ಅಪಾರವಾದ ಶಕ್ತಿಯನ್ನ ತುಂಬಿಸ್ಕೊಳ್ತಕ್ಕಂಥದ್ದು, ದೇವರ ಕುರಿತು ಚಿಂತನೆಯನ್ನ ಮಾಡ್ತಕ್ಕಂಥದ್ದು ಮಾಡಬಹುದು. ಅದೇ ಯಾವ ಕಾರಣಕ್ಕೂ ಉಪವಾಸ ಜಾಗರಣೆ ಇಷ್ಟ ಇಲ್ಲ ಅಂತ ಬಲವಂತವಾಗಿ ತೊಂದರೆ ಮಾಡ್ಕೊಳ್ಳೋ ರೀತಿನಲ್ಲಿ ಯಾವ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು. ಇನ್ನು ನಾಲ್ಕನೇದು ನಾಮ ಜಪವನ್ನ ಮಾಡ್ತಕ್ಕಂಥದ್ದು. ಅನುಕ್ಷಣ ಆ ದಿನ ಪೂರ್ತಿ ಶಿವನಾಮದಲ್ಲಿ ಲೀನ ಆಗ್ಬಿಡ್ಬೇಕು. ಲೀನ ಆಗ್ತಾ ಆಗ್ತಾ ಐದನೇದು ಧ್ಯಾನ ಮಾಡ್ತಕ್ಕಂಥದ್ದು. ಶಿವ ಅಂತಂದ್ರೆ ಕೈಲಾಸ ಅಂತ ನಮಗೆ ಗೊತ್ತು. ಅಂತಹ ಕೈಲಾಸವನ್ನು ನಾವಿರ್ತಕ್ಕಂಥ ಈ ಭೂಲೋಕದಲ್ಲಿ ಸೃಷ್ಟಿ ಮಾಡ್ತಕ್ಕಂಥದ್ದು. ಶಿವನ ಸಾನ್ನಿಧ್ಯದಲ್ಲಿ ನಂದಿ ಭೃಂಗರು ಇರ್ತಾರೆ, ವಿಘ್ನೇಶ್ವರ ಇರ್ತಾನೆ, ಅದಕ್ಕೆ ಕಾರ್ತಿಕೇಯ ಇರ್ತಾನೆ, ಮಹಾಗೌರಿ ಇರ್ತಾಳೆ. ಹಾಗಾಗಿ ಆ ಕುಟುಂಬ ಸಮೇತವಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ, ನಮಗೆ ಬೇಕಾಗಿರ್ತಕ್ಕಂಥ ಶಕ್ತಿ ಜ್ಞಾನವನ್ನ ಕೊಡ್ತಾರೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡಿ ನಮಗೆ ಅಪಾರವಾದ ಶಕ್ತಿಯನ್ನ ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ಚೈತನ್ಯವನ್ನ ಜಾಸ್ತಿ ಮಾಡಿ ಭಗವಂತನಲ್ಲಿ ಲೀನ ಆಗತಕ್ಕಂತಹ ಅನುಭವವನ್ನ ಅವ್ರು ಕೊಡ್ತಾರೆ. ಬೇರೆಲ್ಲ ಕೋರಿಕೆಗಳು ಬೇಡ, ಅದ್ ಯಾವಾಗ್ಲೂ ಇದ್ದಿದ್ದೆ ಕೋರಿಕೆಗಳು. ಆದರೆ ಈ ಜನ್ಮಕ್ಕೆ ಸಾರ್ಥಕತೆಯನ್ನ ಪಡ್ಕೊಳ್ಬೇಕು. ಕಲ್ಮಶರಹಿತರಾಗಿ ನಿಮ್ಮ ಧ್ಯಾನವನ್ನ ಮಾಡಿ, ನಿಮ್ಮ ಜಪವನ್ನ ಮಾಡಿ, ಧರ್ಮದಲ್ಲಿ ನ್ಯಾಯದಲ್ಲಿ ನಿಷ್ಠೆಯಿಂದ ಬದುಕುವಂತಹ ಒಂದು ಮನಸ್ಸನ್ನ ನಮಗೆ ಕರುಣೆ ಮಾಡು ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ಕೊಳ್ಬೇಕು. ಶಿವ ಪಂಚಾಕ್ಷರಿ ಸ್ತೋತ್ರವನ್ನ ಹೇಳೋದು, ಶಿವಾಯ ಗುರುವೇ ನಮಃ ಅಂತ ಹೇಳೋದು, ಓಂ ನಮಃ ಶಿವಾಯ ಅಂತ ಹೇಳೋದು, ಅರ್ಧನಾರೀಶ್ವರ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು, ಶಿವ ಗಾಯತ್ರಿ ಮಂತ್ರವನ್ನ ಹೇಳ್ತಕ್ಕಂಥದ್ದು, ಅಥವಾ ಭೈರವ ಗಾಯತ್ರಿ ಮಂತ್ರವನ್ನ ಹೇಳ್ತಕ್ಕಂಥದ್ದು, ಇದೆಲ್ಲದ್ರಲ್ಲಿ ಯಾವ್ದಾದ್ರೂ ಸರಿ ಏನಾದ್ರೂ ಒಂದು ಪದೇ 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 ಹೇಳ್ತಾ ಇರ್ತಕ್ಕಂಥದ್ದು. ಯಾವುದು ಬಂದಿಲ್ಲ ಅಂತಂದ್ರೆ ಓಂ ಶಿವಾಯ ಗುರುವೇ ನಮಃ, ಶಿವನೇ ಸಾಕ್ಷಾತ್ ಶಿವನೇ ಗುರುವಾಗಿ ನಮ್ಗೆ ಬಂದು ನಮ್ಗೆ ಒಳ್ಳೇದನ್ನ ಮಾಡ್ತಕ್ಕಂಥ ಒಳ್ಳೆ ಮಾರ್ಗವನ್ನ ತೋರಿಸ್ತಕ್ಕಂಥದ್ದು. ಹಾಗೆ ಯಾವ ಮಂತ್ರಗಳನ್ನ ಹೇಳ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀವಿ. ಇನ್ನು ಮುಖ್ಯವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಏಕಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಮೂರು ದಳಗಳಿರ್ತಕ್ಕಂತಹ ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು. ಒಂದು ಬಿಲ್ವ ಪತ್ರ ಏನಾದ್ರೂ ಆ ದಿನ ಶಿವನಿಗೆ ಸಮರ್ಪಣೆ ಮಾಡ್ಬೇಕು. 108 ಬಿಲ್ವ ಪತ್ರೆಯಿಂದ ಶಿವನಾಮವನ್ನ ಜಪ ಮಾಡ್ತಾ ಅರ್ಚನೆ ಮಾಡೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಆಗ್ಲಿಲ್ಲ ಅನ್ನೋದಾದ್ರೆ ಒಂದು ಬಿಲ್ವ ಪತ್ರನಾದ್ರೂ, ಮೂರು ಎಲೆಗಳಿರ್ತಕ್ಕಂತಹ ಒಂದು ಬಿಲ್ವ ಪತ್ರ ಏನಾದ್ರೂ ಶಿವನಿಗೆ ಅರ್ಪಣೆ ಮಾಡ್ಬೇಕು. ಅಂದ್ರೆ ತ್ರಿಶಕ್ತಿಗಳು, ತ್ರಿಗುಣಗಳು, ತ್ರಿರೂಪಗಳು, ಈ ರೀತಿ ಆ ಮೂರು ಎಲೆಗಳಿಗೆ ಸಂಬಂಧಪಟ್ಟಂತ ವಿಚಾರಗಳಿರುತ್ತೆ. ಒಂದು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ರಜೋಗುಣ, ತಮೋಗುಣ, ಸತ್ವಗುಣ, ನಮ್ಮಲ್ಲಿರ್ತಕ್ಕಂಥ ಮೂರು ಅಗ್ನಿಗಳು, ಮೂರು ಲೋಕಗಳು, ಹೀಗೆ ಎಲ್ಲಾ ರೀತಿಯ ಸಮಸ್ಯೆಗಳು ನಿವಾರಣೆ ಆಗಿ ಭಗವಂತನ ಕೃಪೆ ಆಗ್ತಕ್ಕಂಥದ್ದು, ಸತ್ವಗುಣ ಜಾಸ್ತಿ ಆಗ್ತಕ್ಕಂಥದ್ದು. ಹಾಗಾಗಿ ಈ ದಿನ ಶಿವನ ಧ್ಯಾನದಲ್ಲಿ ಏನು ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ, ಮಂತ್ರಗಳನ್ನ ಹೇಳ್ತೀವಿ. ಅದೇ ರೀತಿ ನಮ್ಮ antarmana ದಲ್ಲೂ ಸಹ ಈ ಶಿವರಾತ್ರಿಯ ದಿನ ವಿಶೇಷವಾದ ಧ್ಯಾನವನ್ನ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಯಾವದ್ರಿಂದ ಮಾಡಿದ್ರೆ, ಹಾಲಿನಿಂದ ಅಲ್ಲದೆ, ಜಲದಿಂದ ಅಲ್ಲದೆ ಬೇರೆ ಒಂದು ರೂಪದಲ್ಲಿ ಯಾವ ಒಂದು ವಿಚಾರಕ್ಕೋಸ್ಕರ ಯಾವ ರೀತಿ ನಾವು ಅಭಿಷೇಕವನ್ನ ಮಾಡ್ಕೊಳ್ಬೇಕು, ಹೇಗೆ ನಮ್ಮ ಒಳಗಡೆ ಇರ್ತಕ್ಕಂಥ ಕತ್ತಲನ್ನ ದೂರ ಮಾಡ್ಕೊಳ್ಬೇಕು, ಹೇಗೆ ಜನ್ಮ ಜನ್ಮದ ಶಾಪವನ್ನ ದೂರ ಮಾಡ್ಕೊಳ್ಬೇಕು ಅನ್ನೋ ಒಂದು ಧ್ಯಾನವನ್ನ ಮಾಡಿಸ್ತಾ ಇದ್ದೀವಿ. ಭಾಗವಹಿಸ್ಬೇಕು ಅನ್ನೋರು ಸಹ ಇದರಲ್ಲಿ ಭಾಗವಹಿಸಬಹುದು. ಹಾಗೆ ಶಿವನ ನಾಮವನ್ನ ಮಾಡೋದ್ರಿಂದ ಆ ಕ್ಷಣದಲ್ಲಿ ಹೇಗೆ ಅನುಭವವನ್ನ ಪಡ್ಕೊಳ್ಬೋದು ಅಂತನೂ ಸಹ ತಿಳ್ಕೊಳ್ಬಹುದು. ಎಷ್ಟೋ ವರ್ಷಗಳಿಂದ ಏನೆಲ್ಲ ಕಲಿತಾ ಇದೀವಿ, ಏನೆಲ್ಲ ಜ್ಞಾನವನ್ನ ಪಡ್ಕೊಂತಾ ಇದೀವಿ, ಆದ್ರೂ ಸಹ ನಮ್ಮ ಜೀವನದಲ್ಲಿ ಏನೇನೂ ಆಗ್ತಾ ಇಲ್ಲ, ಸಾಕಾಗಿ ಹೋಗಿದೆ ಅನ್ನೋರೆಲ್ಲರೂ ಸಹ ಅವತ್ತಿನ ದಿನವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಅದ್ಭುತ ಜ್ಞಾನವನ್ನ ತಿಳ್ಕೊಳ್ಬೇಕು, ವಿಚಾರಗಳನ್ನ ತಿಳ್ಕೊಳ್ಬೇಕು, ಮಾಹಿತಿ ಪಡ್ಕೊಳ್ಬೇಕು, ಅದರಂತೆ ನಡ್ಕೊಳ್ಬೇಕು. ಅದು ನಮ್ಮ ಮುಂದಿನ ಒಂದು ವರ್ಷದಲ್ಲಿ ಶಿವರಾತ್ರಿ, ಮಹಾಶಿವರಾತ್ರಿ ಬರುವಷ್ಟೊತ್ತಿಗೆ ಜೀವನ ಅದ್ಭುತವಾಗಿರ್ಬೇಕು. ಅಷ್ಟು ಸೌಖ್ಯ, ಅಷ್ಟು ಸ್ಥೈರ್ಯ, ಅಷ್ಟು ಶಕ್ತಿ ನಮ್ಮಲ್ಲಿ ಬಂದಿರ್ಬೇಕು. ಬದುಕನ್ನ ಪ್ರೀತಿಸ್ಬೇಕು ಕಣ್ರಿ, ಪ್ರೀತಿಸ್ಬೇಕು. ಒಂದೊಂದು ಕ್ಷಣವನ್ನ ಆನಂದದಿಂದ ಕಳಿಬೇಕು. ಜೀವನದಲ್ಲಿ ಏನೋ ನಡೀತಾ ಇರುತ್ತೆ, ಎಂತೆಂಥದ್ದೋ ಘಟನೆಗಳು, ಏನೇನೋ ಸಮಸ್ಯೆಗಳು, ಆದ್ರೂ ಸಹ ಮಾನಸಿಕವಾಗಿ ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಳ್ಳುವಂತಹ ಒಂದು ಶಕ್ತಿ ಇರಬೇಕು, ಧೈರ್ಯ ಇರಬೇಕು, ಅದನ್ನು ನಿಭಾಯಿಸಬೇಕು. ಆ ಜವಾಬ್ದಾರಿನ ತಗೊಂಡು ಆವಾಗ ನಾವು ಮುಂದಕ್ಕೆ ಬರಬೇಕು, ದೊಡ್ಡ ವ್ಯಕ್ತಿಗಳಾಗ್ಬೇಕು. ಕಷ್ಟ ಬಂದಾಗ್ಲೇ, ಸಮಸ್ಯೆಗಳು ಬಂದಾಗ್ಲೇ ಮನುಷ್ಯನಲ್ಲಿರ್ತಕ್ಕಂತಹ ಶಕ್ತಿ ಎಂಥದ್ದು ಅಂತ ಗೊತ್ತಾಗುತ್ತೆ. ಯಾರು ಬೇಜಾರ್ ಮಾಡ್ಕೊಳ್ಬೋದು. ಇಂತಹ ವರ್ಷ ವರ್ಷ ಇಂತಹ ಹಬ್ಬಗಳು ಬರ್ತಾನೆ ಇರುತ್ತೆ, ನಾವು ಮಾಡ್ತಾನೆ ಇರ್ತೀವಿ. ಏನೋ ಕಾಟಾಚಾರಕ್ಕೋ ಅಥವಾ ಮಾಡ್ಬೇಕು ಪದ್ಧತಿ ಆಚಾರ ಅಂತ ಅನ್ಕೊಂಡ್ ಮಾಡೋದಕ್ಕಿಂತ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು, ನಾವು ಬದುಕನ್ನ ರೂಪಿಸ್ಕೊಳ್ಬೇಕು, ಉತ್ತಮವಾಗಿ ನಮ್ಮ ಜೀವನವನ್ನ ನಾವು ಕಳಿಬೇಕು, ಜೀವನ ಸಾರ್ಥಕ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹಬ್ಬಗಳನ್ನ ಆಚರಣೆ ಮಾಡ್ಕೊಳ್ಬೇಕು. ಭಯ ಬೇಡ, ಕೋಪ ಬೇಡ, ಬೇಜಾರ್ ಬೇಡ, ಏನೂ ಆಗಲ್ಲ, ಇದೆಲ್ಲ ಸುಳ್ಳು ಅಂತ ಅನ್ಕೊಂಬೇಡಿ.
ಹಂಗ ಅನ್ಕೊಂಡ್ ಮತ್ತೆ ಇನ್ನೊಂದು ಪಾಪವನ್ನ ಮಾಡೋದು ಬೇಡ. ಯಾಕಂದ್ರೆ ಪ್ರಾರಬ್ಧ ಈಗಾಗ್ಲೇ ಮೂಟೆ ಜಾಸ್ತಿ ಆಗಿದೆ. ಮತ್ತೊಮ್ಮೆ ಕೆಟ್ಟದಾಗಿ ಮಾತಾಡ್ತಾ ಮಾತಾಡ್ತಾ ಇದೆಲ್ಲ ಸುಳ್ಳು ಪೊಳ್ಳು, ಇದೆಲ್ಲ ಸಾಧ್ಯ ಇಲ್ಲ, ನಾವ್ ಎಷ್ಟೆಲ್ಲ ಮಾಡಿದ್ರು ಏನೋ ಒಳ್ಳೇದಾಗ್ಲಿಲ್ಲ ಅಂದ್ರೆ ಮಾಡುವಾಗ ಏನೋ ತಪ್ಪಾಗಿರ್ಬೋದು, ಮಾಡ್ತಾ ಮಾಡ್ತಾ ಮತ್ತೆ ಇಂಥ ಕೆಟ್ಟ ಮಾತುಗಳನ್ನ ಆಡಿರ್ಬೋದು, ಮತ್ತೆ ಮತ್ತೆ ಅದೇ ಪಾಪಕ್ಕೆ ಒಳಗಾಗ್ತಾ ಇರ್ಬೋದು. ಅದೆಲ್ಲವನ್ನ ಬಿಟ್ಟು ಶುದ್ಧವಾಗಿ ಮಾಡೋದ್ರಿಂದ ಏನು ಕಳ್ಕೊಳ್ಳೋದಿಲ್ಲ, ಇರೋದಿಲ್ಲ, ಪಡ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಮನುಷ್ಯ ಪ್ರಯತ್ನ ಪಟ್ರೆ ಎಷ್ಟೊಂದು ಒಳ್ಳೇದನ್ನ ಪಡ್ಕೊಳ್ಬಹುದು. ವಿನಾಕಾರಣ ಕೆಟ್ಟದನ್ನ ಮಾತಾಡ್ಬೇಡಿ, ವಿನಾಕಾರಣ ಆ ಪಾಪ ಕೂಪಕ್ಕೆ ಒಳಗಾಗ್ಬೇಡಿ. ದೇವರು ನಮ್ಗೆ ಮನುಷ್ಯ ರೂಪ ಕೊಟ್ಟು ಬುದ್ಧಿಯನ್ನ ಕೊಟ್ಟಿರ್ತಕ್ಕಂಥದ್ದು ಒಳ್ಳೇದಕ್ಕೋಸ್ಕರ, ಒಳ್ಳೆ ಜೀವನವನ್ನ ಪಡೆದುಕೊಳ್ಳೋಕೆ, ಒಳ್ಳೆ ಸಾರ್ಥಕತೆ ಮಾಡ್ಕೊಳ್ಳೋದಕ್ಕೆ, ಅಗಾಧವಾದ ಶಕ್ತಿಯಿಂದ ಒಳ್ಳೆ ಜೀವನವನ್ನ ನಡೆಸಿ ನಮ್ಮ ಮುಂದಿನ ಪೀಳಿಗೆಗೆ ಆ ಶಕ್ತಿಯನ್ನ ತೋರಿಸಿ ಹೋಗೋದಕ್ಕೆ ಈ ಜನ್ಮ ಬಂದಿರ್ತಕ್ಕಂಥದ್ದು. ಎಲ್ಲವೂ ಒಳ್ಳೇದಾಗುತ್ತೆ, ಎಲ್ಲವೂ ಒಳ್ಳೇದಾಗುತ್ತೆ ಅಂತ ಆಲೋಚನೆ ಮಾಡಿ ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಯಾವತ್ತೂ ಒಳ್ಳೇದಾಗ್ತಾ ಇರುತ್ತೆ. ಮಾಡಿದಷ್ಟು ಏನು ಮಾಡಿದ್ರೆ ಅದಕ್ಕೆ ಫಲ ಇದ್ದೇ ಇರುತ್ತೆ, ಯಾವ್ದು ವ್ಯರ್ಥ ಆಗೋದಿಲ್ಲ. ಕರ್ಮ ಅವ್ರವ್ರು ಏನ್ ಮಾಡ್ತಾರೋ ಅದೇ ಫಲ ಸಿಗೋದು. ವೈಕುಂಠನೋ, ಕೈಲಾಸನೋ, ಸ್ವರ್ಗನೋ, ಇಂದ್ರ ಪದವಿನೋ, ಚಂದ್ರ ಪದವಿನೋ, ಯಾವ್ದೋ ಸರಿ, ಅವ್ರು ಏನ್ ಮಾಡ್ತಾರೆ ಅದಕ್ಕೋಸ್ಕರ ಒಳ್ಳೇದು ಆ ಫಲ ಸಿಗುತ್ತೆ. ಕೆಟ್ಟದ್ ಮಾಡಿದ್ರೆ ಕೆಟ್ಟ ಸಿಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಮಾಡ್ಬೇಕಾಗಿರೋದು ಪೂಜೆ ಪುನಸ್ಕಾರ ಮೇಲ್ನೋಟಕ್ಕೆ ಮಾಡೋದು ಸಹ ಆಂತರಿಕವಾಗಿ ನಮಗೆ ಏನು ಬೇಕು, ಯಾವ ರೀತಿ ನಡ್ಕೊಳ್ಬೇಕು. ಸುಮ್ಮನೆ ಆಚಾರದಲ್ಲಿದ್ರೆ ಸಾಕಾಗೋದಿಲ್ಲ, ವಿಚಾರ ಮಾಡಿ ತಿಳುವಳಿಕೆ ಬೇಕು. ಮನುಷ್ಯನಿಗೆ ಬದುಕಿಗೆ ಏನು ಆಧಾರ, ಜ್ಞಾನ ಬೇಕು. ಇದೆಲ್ಲವನ್ನ ಕೊಡ್ತಕ್ಕಂಥದ್ದು ಮಹಾಶಿವ. ಅವನ ನಾಮ ಯಾವ್ದು ಹೇಳಬೇಕು ಅನ್ನೋದನ್ನ ಹೀಗೆ ಹೇಳ್ತೀವಿ, ಅದು ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ ನೋಡಿ, ಅದನ್ನ ಬರ್ದಿಟ್ಕೊಳ್ಳಿ. ಈ ನಾಮಗಳನ್ನ ಪದೇ ಪದೇ ಉಚ್ಚಾರ ಮಾಡಿ ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಳಿ. ಖಂಡಿತ ಇದರಿಂದ ತುಂಬಾ ದೊಡ್ಡ ಅನುಭವ ಅಂತೂ ಆಗ್ತಾ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಪ್ರತಿ ಕ್ಷಣ ದೇವರ ನಾಮವನ್ನ ಹೇಳಿ, ಕೋಪ ಬಂದಾಗ್ಲು ಬೇಜಾರಾದಾಗ್ಲು, ಜಾಸ್ತಿ ಹೇಳ್ತಿದ್ದೀನಿ ಅಂತ ಅನ್ಕೋಬಿಡಿ. ಒಂದೊಂದು ಕ್ಷಣನೂ ನಿಮ್ಗೆ ಏನೋ ಒಂದು ಆಗ್ತಾ ಇರುತ್ತೆ, ಒಳ್ಳೇದು ಆಗ್ತಾ ಇರುತ್ತೆ, ಕೆಟ್ಟದಾಗ್ತಾ ಇರುತ್ತೆ, ಅದೆಲ್ಲ ಭಗವಂತನ ಕೃಪೆ. ಆ ನಾಮವನ್ನ ತಗೊಂಡ್ಬಿಡಿ, ಅದರಿಂದ ಎಲ್ಲವೂ ಮುಂದೆ ಇನ್ನೊಂದಷ್ಟು ಇನ್ನೊಂದಷ್ಟು ಒಳ್ಳೇದಾಗ್ತಾ ಇರುತ್ತೆ. ಈಗ ನಾಮಗಳು ಯಾವ್ದು ಅಂತಂದ್ರೆ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ರೀತಿ ಇದು ರುದ್ರ ಗಾಯತ್ರಿ ಮಂತ್ರ. ಇದನ್ನ ಪದೇ ಪದೇ ಹೇಳ್ತಾ ಇರಿ, ಎಷ್ಟು ಸಲ ಹೇಳಿದ್ರು ಒಳ್ಳೇದಾಗ್ತಾ ಇರುತ್ತೆ. ಇನ್ನೊಂದು ಭೈರವ ಗಾಯತ್ರಿ ಮಂತ್ರ, ಇದನ್ನು ಸಹ ಹೇಳುವ ಪ್ರಯತ್ನವನ್ನ ಮಾಡಿ. ಫಸ್ಟ್ ಕೇಳಿಸ್ಕೊಳ್ಳಿ, ಬರ್ಕೊಳ್ಳಿ, ನಂತರ ಅದನ್ನ ಹೇಳೋ ಪ್ರಯತ್ನವನ್ನ ಮಾಡಿ, ಹೇಳಿ ಒಳ್ಳೇದನ್ನ ಮಾಡ್ಕೊಳ್ಳಿ.
ಓಂ ಕಾಲ ಕಾಲಾಯ ವಿದ್ಮಹೆ ಕಾಲಾತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಇದನ್ನ ಬರ್ಕೊಳ್ಳಿ ಹೇಳಿ. ನಂತರ ಓಂ ಶಿವಾಯ ಗುರುವೇ ನಮಃ ಹೇಳಿ. ಹಾಗೆ ಅರ್ಧನಾರೀಶ್ವರ ಸ್ತೋತ್ರವನ್ನು ಸಹ ಹೇಳಿ. ಇನ್ನು ಶಿವನ 10 ನಾಮಗಳನ್ನ ಹೇಳ್ತೀವಿ, ಅದನ್ನು ಸಹ ಸಾಧ್ಯವಾದಷ್ಟು 11 ಬಾರಿ ಈ 10 ನಾಮಗಳನ್ನ ರಿಪೀಟ್ ಮಾಡಿ. ಎಷ್ಟು ಸಲ ಮಾಡಿದ್ರು ಒಳ್ಳೇದು, ಕನಿಷ್ಠ ಪಕ್ಷ 11 ಬಾರಿ ಮಾಡಿ. ಅಭಿಷೇಕ ಮಾಡುವಾಗ್ಲೂ ಇದನ್ನ ಹೇಳ್ತಾ ಅಭಿಷೇಕವನ್ನ ಮಾಡ್ಬೋದು. ಅಥವಾ ಓಂ ನಮಃ ಶಿವಾಯ ಅಂತ ಹೇಳಿ ಎಷ್ಟು ಲಕ್ಷ ಎಷ್ಟು ಕೋಟಿ ಜಪ ಮಾಡ್ತೀವೋ ಅಷ್ಟು ಒಳ್ಳೇದ್ ಆಗ್ತಾ ಇರುತ್ತೆ. ನಾವು ಹೇಗೆ ಭಾವಿಸ್ತೀವೋ ಹಾಗೆ ಒಳ್ಳೇದಾಗ್ತಾ ಇರುತ್ತೆ. ಹೇಳೋದ್ರಲ್ಲಿ ಕಂಜೂಸ್ತನ ಮಾಡ್ಬೇಡಿ. ಓ, ಒಂದು ಬೆಳಗ್ಗೆ ಮಾಡಿದೆ, ಮಧ್ಯಾಹ್ನ ಮಾಡಿದೆ, ಅಷ್ಟ್ ಸಲ ಮಾಡಿದೆ, ಇದೆಲ್ಲ ಯಾರಿಗೂ ಒಪ್ಸೋ ಅವಶ್ಯಕತೆ ಇಲ್ಲ. ನಮಗೋಸ್ಕರ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಈ ನಾಮಗಳು ಹೀಗಿರುತ್ತೆ. ಓಂ ಅಘೋರಾಯ ನಮಃ, ಓಂ ಶರ್ವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ವಿಶ್ವರೂಪಿಣೇ ನಮಃ, ಓಂ ತ್ರಯಂಬಕಾಯ ನಮಃ, ಓಂ ಕಪರ್ಧಿನೇ ನಮಃ, ಓಂ ಭೈರವಾಯ ನಮಃ, ಓಂ ಶೂಲಪಾಣಯೇ ನಮಃ, ಓಂ ಈಶಾನಾಯ ನಮಃ, ಓಂ ಮಹೇಶ್ವರಾಯ ನಮಃ. ಈ 10 ನಾಮಗಳನ್ನ ಪದೇ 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 ಹೇಳ್ತಾ ಇದ್ರೆ ಶಿವನ 10 ರೂಪಗಳನ್ನ ನೆನೆಸ್ಕೊಂಡಾಗುತ್ತೆ. ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಪಾತ್ರರಾಗೋದು ಅಂತಂದ್ರೇನೆ ಆ ಕೃಪೆ ಅದ್ಭುತವಾಗಿರುತ್ತೆ. ಒಂದು ಸಲ ಶಿವ ಧ್ಯಾನವನ್ನ ಮಾಡಿ ಅವನ ರೂಪವನ್ನ ನೋಡಿ ಶಿವ ಧ್ಯಾನ ಮಾಡುವಾಗ ಹೇಗೆ ಕಾಣ್ತಾರೆ ಅಂತ ಹೇಳ್ಬಿಟ್ಟು ಆ ರೀತಿ ಧ್ಯಾನದಲ್ಲಿ ಲೀನ ಆಗ್ಬಿಡ್ಬೇಕು. ಸದಾಶಿವನ ಮುಂದೆ ಪಾದಗಳಿಗೆ ನಾವು ಬಿದ್ದು ಶರಣಾಗತಿ ಆಗ್ಬಿಟ್ಟು ಆತನ ಪಾದಗಳನ್ನ ಹಿಡ್ಕೊಂಡ್ಬಿಡ್ಬೇಕು. ಆಗ ಆತನ ಅನುಗ್ರಹ ಪಾರವಾಗಿ ಸಿಗುತ್ತೆ. ಶಿವ ಬೇಗ ಕರುಣೆ ಮಾಡ್ತಾನೆ. ಎಲ್ಲಾ ರೀತಿಯ ಸಮಸ್ಯೆಗಳನ್ನ, ಇರ್ತಕ್ಕಂತಹ ನೆಗೆಟಿವ್ ಎನರ್ಜಿಗಳನ್ನ, ತೊಂದರೆಗಳನ್ನ, ಕಷ್ಟಗಳನ್ನ, ಶತ್ರುಗಳನ್ನ ದೂರ ಮಾಡೋಕ್ಕೆ ಶಿವನ ಅನುಗ್ರಹ ಎಲ್ಲರಿಗೂ ಬೇಕು. ಕಾಲ ಭೈರವಷ್ಟಕಮ ಹೇಳ್ಕೊಳ್ತಕ್ಕಂಥದ್ದು ಸಹ ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಇದು ಶಿವನ ಸ್ವರೂಪನೇ ಆಗಿರೋದ್ರಿಂದ ಎಂಥದ್ದೇ ಸಂಕಷ್ಟಗಳಿದ್ರು ಈ ಶಿವರಾತ್ರಿನಲ್ಲಿ ಅದನ್ನ ದೂರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮುಂದಿನ ಶಿವರಾತ್ರಿಯ ಅಷ್ಟೊತ್ತಿಗೆ ಅದ್ಭುತವಾದ ಜೀವನ ನಮ್ಮದಾಗಿರ್ಬೇಕು. ಯಾವಾಗ್ಲೂ ನಗ್ತಾ ಇರಿ, ಖುಷಿಯಾಗಿರಿ, ಆನಂದವಾಗಿರಿ, ಆರೋಗ್ಯವಾಗಿರಿ. ಎಲ್ಲ ಆರೋಗ್ಯ ಭಾಗ್ಯ ಸದಾಶಿವ ಕರುಣೆ ಮಾಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀವಿ.